ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾ ಏನು ಮಾಡಕತ್ತೀನಿ ಅಂದ್ರೆ ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಬಳಸಿ ಸೌತೆಕಾಯಿ ಸಾಂಬಾರು ಮಾಡಕತ್ತೀನಿ. ಸೌತೆಕಾಯಿ ಸಾಂಬಾರು ಮಾಡ್ಲಿಕ್ಕೆ ನಾನು ಇಲ್ಲಿ ಚಿಕ್ಕ ಚಿಕ್ಕ ಸೈಜ್ ಇರೋಂಥವು ಎರಡು ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಗೆ. ಸೌತೆಕಾಯಿ ಮುಳ್ಳು ಸೌತೆಕಾಯಿನೂ ಆಗ್ಬೋದು ಮತ್ತು ಊರು ಸೈಡ್ ಸಿಗ್ತದಲ್ರಿ ಊರು ಸೌತೆಕಾಯಿನೂ ಆಗ್ಬೋದು, ಯಾವುದಾದ್ರೂ ಸಖತ್ತಾಗ್ತದ ಸಾಂಬಾರು. ಇಲ್ಲಿ ಒಂದು ನಾನು ಏಳು ಆಗಷ್ಟು ನುಗ್ಗೆಕಾಯಿ ಕಟ್ ಮಾಡ್ಕೊಂಡೀನಿ ರೀ. ಎರಡೂ ಒಟ್ಟಿಗೆ ಹಾಕ್ಕೊಂಡು ಸಾಂಬಾರು ಮಾಡ್ತೀನಿ, ಸಖತ್ತಾಗಿರ್ತದೆ ರೀ. ಈ ಥರ ಸಾಂಬಾರು ನೀವು ಒಂದು ಸಲ ಟ್ರೈ ಮಾಡಿರಿ, ಸಖತ್ತಾಗಿರ್ತದೆ. ಇವಾಗ ನಾ ಇಲ್ಲಿ ಎರಡೂ ಕಟ್ ಮಾಡಿ ತೊಗೊಂಡೀನಿ ರೀ. ನಾನು ಗ್ಯಾಸ್ ಹಚ್ ನಾನು ಗ್ಯಾಸ್ ಹಚ್ಚಿ ಇಲ್ಲಿ ನೀರು ಇಟ್ಕೊಂಡೇನಿ ರೀ. ನೀರು ಹೆಸ್ರು ಬರ್ಲಿಕ್ಕಂತೇಳಿ ಒಂದು ಬೊಗಣ್ಯಾಗ ನೀರು ಇಟ್ಕೊಂಡೀನಿ. ಅವು ನೀರು ಹೆಸ್ರು ಬಂದ್ರಪ್ಪಲೇನೆ ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಕುದಿಸ್ಕೋತೀನಿ ರೀ. ನೀರು ಕುದಿಯಕತ್ತಾವ್ರಿ. ಇವಾಗ ನುಗ್ಗೆಕಾಯಿ ಮತ್ತು ಸೌತೆಕಾಯಿ ಹಾಕೋತೀನಿ ರೀ. ಅದಕ್ಕೆ ಮೆಲ್ಲ ಹಾಕೋಬೇಕು, ನೀರು ಸಿಡಿತಾವು. ನುಗ್ಗೆಕಾಯಿ ಮತ್ತು ಸೌತೆಕಾಯಿ ಎರಡನ್ನೂ ಹಾಕಿ ಕುದಿಸ್ಕೊಳಮ್ರಿ ಇದನ್ನು. ಇವಾಗ ನುಗ್ಗೆಕಾಯಿ ಹಾಕಿನಿ, ಸೌತೆಕಾಯಿ ಹಾಕೊಳ್ಕತ್ತೀನಿ ನೋಡಿರಿ. ಇವಿಷ್ಟನ್ನು ಹಾಕ್ಕೊಂಡು ಒಂದು ಒಂದು ಸ್ವಲ್ಪ ಕುದಿಯತನ ಕುದಿಸ್ಕೊಳಮ್ರಿ ಇದನ್ನು. ನೋಡಿರಿ, ನುಗ್ಗೆಕಾಯಿ ಮತ್ತು ಸೌತೆಕಾಯಿ ನುಗ್ಗೆಕಾಯಿ ಹಾಕೊಂಡಿವಲ್ವ, ಅದು ಕುದ್ಲಿಕತ್ತದ್ರಿ. ಇವಾಗ ಇದಕ್ಕೆ ನಾ ಟೊಮೊಟೊ ಎರಡು ಚಿಕ್ಕ ಸೈಜಿನ ಟೊಮೊಟೊ ಮಿಕ್ಸಿಗೆ ಹಾಕಿ ರುಬ್ಕೊಂಡೀನಿ ರೀ. ನೀವು ರುಬ್ಬಿ ಹಾಕ್ಲಿಕ್ಕೆ ಇಷ್ಟ ಇಲ್ಲಾಂದ್ರೆ ಸಣ್ಣಗೆ ಕಟ್ ಮಾಡಿ ಹಾಕೋಬೋದು. ನಾನಲ್ಲಿ ಚಿಕ್ಕ ಚಿಕ್ಕ ಎರಡು ಸೈಜ ಟೊಮೊಟೊ ಮಿಕ್ಸಿ ಜಾರಿಗೆ ಹಾಕಿ ಹರ್ಕೊಂಡು ಹಾಕ್ಕೊಂಡೀನಿ. ಇಲ್ಲಿ ಒಂದು ಸ್ವಲ್ಪ ಹುಣ್ಸಿನ್ಕಾಯಿ ಹುಣ್ಸಿನ್ಕಾಯಿ ಹುಳಿ ಹಾಕೊಂಡಿವಿ ಅಂದ ಬಳಿಕ ಒಂದು ಸ್ವಲ್ಪ ಸಿಹಿ ಇರಲೇಬೇಕ್ರಿ. ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಕತ್ತೀನಿ. ಟೊಮೊಟೊ, ಹುಣ್ಸಿನ್ಕಾಯಿ, ಬೆಲ್ಲ. ಇವಾಗ ಒಂದು ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಮ್ರಿ. ರುಚಿಗೆ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳಮ್ರಿ, ಕಡಿಮೆ ಬಿದ್ದರೆ ಮತ್ತೆ ಹಾಕೋಬೋದು. ಒಂಚೂರು ಅರಿಶಿಣ. ಇದಿಷ್ಟನ್ನು ಮತ್ತು ಒಂದು ಉಗ ಎರಡು ಉಗ ಕುದಿಸಿ ತೊಗೊಳಮ್ರಿ. ಆಮ್ಯಾಗ ಇದಕ್ಕೆ ಖಾರ ಸೇರ್ಸ್ಕೊಳಮ್ರಿ. ಇದು ಒಂದು ಉಗ ಕುದಿಲ್ರಿ, ಒಂದು ಉಗ ಕುದೇನ ಆಮ್ಯಾಗ ಸಾ ಖಾರ ಸೇರ್ಸಮ್ರಿ ಇದಕ್ಕೆ. ನೋಡ್ರಿ, ಇಲ್ಲಿ ಕುದಿಲಿಕತ್ತದ. ಉಪ್ಪು ಅರಿಶಿಣ ಅದೆಲ್ಲ ಹಾಕಿ ಟೊಮೊಟೊದು ಹಾಕಿವಲ್ರಿ, ಅದು ಕುದಿಲಿಕತ್ತದ. ಇವಾಗ ಹುರಿದಿಟ್ಟಿರುವಂಥ ಶೇಂಗಾದ ಪುಡಿನ ಸೇರ್ಸ್ಕೊಳ್ಕತ್ತೀನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕ್ಕೊಂಡು ಹಾಕೋತೀನಿ ರೀ ನೀರು. ಈಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ಕತ್ತೀನಿ ರೀ. ಅಚ್ಚ ಖಾರದ ಪುಡಿ ಹಾಕ್ಕೊಂಡೇನಿ. ಮತ್ತು ಮನ್ಯಾಗ ಮಾಡಿರೋಂಥ ಮಸಾಲೆ ಖಾರ ಖಾರ ನೋಡಿಕೊಂಡು ಹಾಕೋರಿ. ನಾನಿಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡೇನಿ. ಇವಾಗ ಇದನ್ನು ಒಂದು ಸ್ವಲ್ಪ ಕುದಿಸ್ಕೋತೀನಿ ರೀ. ಇದನ್ನು ಮಿಕ್ಸ್ ಮಾಡಮ್ರಿ. ಇದು ಖಾರ ಎಲ್ಲ ಕಡೆಗೆ ಹಿಡಿಯಂಗೆ ಮಿಕ್ಸ್ ಮಾಡಮ್ರಿ. ಶೇಂಗಾದ ಪುಡಿ ಖಾರ ಹಾಕಿವಲ್ರಿ, ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡು ತೊಗೊಳಮ್ರಿ. ಇವಾಗ ನೋಡ್ರಿ, ಇಲ್ಲಿ ಇದು ರೆಡಿ ಆಗ್ಯದ. ಸೌತೆಕಾಯಿ ನುಗ್ಗೆಕಾಯಿ ಹಾಕೊಂಡು ಮಾಡಿರುವಂಥ ಸಾಂಬಾರ. ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಮಾಡಮ್ರಿ. ನಾ ಇಲ್ಲಿ ತಿಳಿ ಮಾಡ್ಕೊಂಡೀನಿ ಸಾಂಬಾರ. ನಿಮಗೆ ಗಟ್ಟಿ ಬೇಕಂದ್ರೆ ನೀವು ಸ್ವಲ್ಪ ಶೇಂಗಾದ ಪುಡಿ ಜಾಸ್ತಿ ಸೇರಿಸ್ಕೋರಿ, ಗಟ್ಟಿ ಆಗ್ತದೆ. ಯಾಕಂದ್ರೆ ನಮ್ಮ ಹುಡುಗರು ಅನ್ನದಾಗ ತಿಳಿನೇ ಕೇಳ್ತಾರೆ. ಹಾಗಾಗಿ ನಾ ಇಲ್ಲಿ ತುಂಬಾ ತಿಳಿ ಮಾಡ್ಕೊಂಡೀನಿ. ತಿಳಿ ಇಷ್ಟಪಡದೇ ಇರೋರು ಶೇಂಗಾದ ಪುಡಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಗಟ್ಟಿ ಬರ್ತದೆ ರೀ. ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟೇ ನಾನು ಮಾಡ್ಕೊಂಡೀನಿ, ನಾನು ತಿಳಿ ಮಾಡ್ಕೊಂಡೀನಿ. ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಮಾಡಮ್ರಿ. ಚಿಕ್ಕದಾಗಿ ಒಗ್ಗರಣೆ ಮಾಡ್ಕೊಳಕ್ಕೆ ಗ್ಯಾಸ್ ಹಚ್ಚಿ ಒಂದು ಚಿಕ್ಕದೊಂದು ಪಾತ್ರೆ ಇಟ್ಟಿನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿನಿ. ಇವಾಗ ಜೀರಿಗೆ ಹಾಕ್ಕೊಂಡೀನಿ ನಾನು. ಜರ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರುವಂಥ ನೋಡಿರಿ. ಎಷ್ಟು ಒಗ್ಗರಣೆ ಮಾಡ್ಕೊಂಡ್ರೆ ಸಾಕು. ನಾ ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ. ಇದನ್ನು ತೊಗೊಂಡೋಗಿ ಇದಕ್ಕೆ ಹಾಕಮ್ರಿ, ಸಾಂಬಾರ್ಗೆ ಹಾಕಮ್ರಿ. ಇಷ್ಟೇ ನೋಡಿರಿ, ಸೌತೆಕಾಯಿ ನುಗ್ಗೆಕಾಯಿ ಸಾಂಬಾರು ರೆಡಿ. ಇದು ಹಾಕಿ ಕುದಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ಆಲ್ರೆಡಿ ನಾವು ಮುಂಚೆನೇ ಕುದಿಸ್ಕೊಂಡಿರ್ತೀವಲ್ಲ ರೀ ಸೌತೆಕಾಯಿ ಮತ್ತು ಎಲ್ಲನೂ ಟೊಮೊಟೊ ಎಲ್ಲ ಹುಳಿ ಖಾರ ನುಗ್ಗೆಕಾಯಿ ಎಲ್ಲ ಹಾಕಿ ಕುದಿಸಿದ್ರಿಂದ ಒಗ್ಗರಣೆ ಹಾಕ್ಕೊಂಡು ಕುದಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾ ಇವಾಗ ಗ್ಯಾಸ ಬಂದ್ ಮಾಡೀನಿ ರೀ. ರೆಡಿ ಆಯ್ತು ನೋಡಿರಿ, ಸೂಪರಾಗಿರೋಂಥ ಸಾಂಬಾರ ರೆಡಿ ಆಯ್ತು ನೋಡಿರಿ. ಬಿಸಿ ಅನ್ನ ಹಾಕೊಂಡು ಊಟ ಮಾಡಿದ್ರೆ ಸಖತ್ತಾಗಿರ್ತದೆ ರೀ. ಇದನ್ನು ಇವಾಗ ಒಂದು ಬೌಲಿಗೆ ತೊಗೊತೀನಿ ರೀ. ಸೌತೆಕಾಯಿ ಮತ್ತು ನುಗ್ಗೆಕಾಯಿ ಹಾಕ್ಕೊಂಡಿರುವಂಥ ಸಾಂಬಾರು ರೆಡಿ ಐತಿ ನೋಡಿರಿ. ಹೆಂಗೆ ಬಂದದಂತ ಹೇಳಿ ಸಾಂಬಾರು ಸಖತ್ತಾಗಿ ಬಂದದ ಇದು ಸಾಂಬಾರು. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಖಂಡಿತ ರುಚಿ ಆಗ್ತದೆ. ಬಿಸಿ ಅನ್ನಕ್ಕೆ ಸೂಪರಾಗಿರ್ತದೆ ನೋಡಿರಿ. ನುಗ್ಗೆಕಾಯಿ ಸೌತೆಕಾಯಿ ಹಾಕಿ ಮಾಡಿರುವಂಥ ಸಾಂಬಾರು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಮಸ್ಕಾರ, thank you.